Agni, forever on fire.
ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಇಂದು ಕಸಾಪ ವೇದಿಕೆ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ನಡೆಯುತ್ತೆ. ಅಂದರೆ ಕರ್ನಾಟಕ ಸಾಹಿತ್ಯ ಪರಿಷತ್ ವೇದಿಕೆಯ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ನಡೆಯುತ್ತೆ. 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದು. ಈಗಾಗಲೇ ಅಧ್ಯಕ್ಷರು ಕೂಡ ಘೋಷಣೆಯಾಗಿದೆ. ಮಂಡ್ಯದ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗದ ಜಾಗದಲ್ಲಿ ಭೂಮಿ ಪೂಜೆ ನೆರವೇರುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಭೂಮಿ ಪೂಜೆ ನೆರವೇರಿಸ್ತಾರೆ. ಕಸಾಪ ಸಮ್ಮೇಳನಕ್ಕೆ ಗುರುತಿಸಿರುವಂಥ 58 ಎಕರೆ ಜಾಗದಲ್ಲಿ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಡಿಸೆಂಬರ್ 20ರಿಂದ 22ರವರೆಗೆ 3 ದಿನಗಳ ಕಾಲ ಸಮ್ಮೇಳನ ನಡೆಯುತ್ತೆ. ಭೂಮಿ ಪೂಜೆಯನ್ನು ಚಲುವರಾಯಸ್ವಾಮಿ ಮಾಡಿದ್ದಾರೆ.
ನಮಗೆ ಫ್ರೇಮ್ಗೆ
ಸಹಸ್ರಾಕ್ಷರ ಪರಮೇ ವ್ಯೋಮನ್ ಮಹಾಕಾಳಿ ಮಹಾಲಯೋಮಿ.
ನಾಡ ದೇವತೆಯನ್ನು ಪ್ರಾರ್ಥನೆ ಮಾಡೋಣ.
ಓಂ ಇದಂ ಫಲಂ ಮಯಾ ದೇವ
ಓಂ ಬಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇತ್.
ತೇನ ಮೇ ಭವೇನಾಹುತಿಂ ಸಮರ್ಪಯಾಮಿ.
ಓಂ ಸಪ್ತತೆ ಅಗ್ನೇ ಸವಿತಃ ಸಪ್ತ ದಿಗ್ವಾ ಸಪ್ತರ್ಷಯಃ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರ
ಪ್ರಾರ್ಥನಾಂ ಸಮರ್ಪಯಾಮಿ. ಇದಕ್ಕೆ ಸರ್ ಬನ್ನಿ, ಹೋಮಕುಂಡಕ್ಕೆ ಹಾಕಿ ಪ್ರತಿಯೊಬ್ಬರು ಜಾಗ ಮಾಡಿಕೊಡ್ತೀನಿ. ಬಂದ್ಬಿಡಿ. ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ತನಾಂ ಸಮರ್ಪಯಾಮಿ. ಸರ್ ಆ ಕಡೆ ಬಂದ್ಬಿಡಿ. ಈಗ
ಬನ್ನಿ ಹತ್ಲ ಕಡೆ ಗುರುಗಳೇ, ಗುರುಗಳೇ ಅಲ್ಲ.
ಅಲ್ಲಿ ಕೆಲಸ ಮಾಡುವಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಭೂಮಿ ತಾಯಿ ಆಗಿದೆ.
ಇದು
ಭೂಮಿದೇವ್ಯೈ ನಮಃ. ಶುದ್ಧೋದಕ ಸ್ನಾನಂ ಸಮರ್ಮಯೋ ಭುವಸ್ಥಾನ ಊರ್ಜೇರ ಸಾಧನ ಮಹೇರಣಾಯ ಚಕ್ಷಸೆ ಯೋ ವಶ್ವದ ಮೋರಸ್ತಸ್ಯ ವಾದಯತೆ ನಃ ಉಷತೀರಿವ ಮಾತರಃ ತಸ್ಮಾರಂಗವಾಮೋ ಯಸ್ಯ ಕ್ಷಯಾಯ ಜಿನ್ವದ ಕ್ಷೀರಸ್ನಾನಂ ಸಮರ್ಪಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ವಿನೋದ ಕನೆಕ್ಟ್ ಮಾಡಿಲ್ಲ ಅಲ್ವಾ?
ಶಿಲಾನ್ಯಾಸ ಮುಹೂರ್ತ ಸುಮುಹೂರ್ತೋ ಧ್ರುವಂ. ಶಿಲಾಸ್ಥಾಪನ ಮುಹೂರ್ತಃ ಸುಮುಹೂರ್ತ. ಕರೆಕ್ಟ್ ಸರ್.
ನೀವು
ಈಶಾನ್ಯ ಮೂಲೆಗೆ ಸರ್. ಒಂಚೂರು ತೆಗೆದ್ಬಿಟ್ಟು ಅಲ್ಲಿ ಸಾಕು ಸರ್. ಅದೊಂದು ಶಿಲೆ ಎತ್ಕೋಬೇಕಲ್ಲ ಸರ್, ಎಲ್ಲವನ್ನು
ಇರಿ ಇರಿ ಸರ್, ಸೈಡ್ ಬರೀ ಇವರು ಒಂಚೂರು ಸೈಡ್ ಕರೀರಿ ಸ್ವಾಮೀಜಿ. ಪುರೋಹಿತ್ರೆ.
ಸರ್. ಸರ್ ಬಂದೆ ಬಿಡಿ ಸರ್. ಜೇನುತುಪ್ಪ, ಶಕ್ಕರ.
ಹರಿದ್ರಾದಿ ಮಂಗಳ ದ್ರವ್ಯ. ಬನ್ನಿ.